ಕೆರೆಯ ತನಕ ನಾವೋಗಿ ಸೌತೆಕಾಯಿ ಕೀಳಿತಂದ್ರೆ, ಕೆರೆಯ ತನಕ ನಾವೋಗಿ ಸೌತೆಕಾಯಿ ಕೀಳಿತಂದ್ರೆ,
ಕೆರೆ ತನಕ ನಾವು ಹೋಗಿ ಸೌತೆಕಾಯಿ ಕೀಳ್ತಂದ್ರೆ,
ಕರ ಕರ ತಿಂದಾಗ್ತವಳೆ ನನ್ನ ಹೆಂಡತಿ, ಕರ ಕರ ತಿಂದಾಗ್ತವಳೆ,
ಕರ ಕರ ತಿಂದಾಕ್ತವಳೆ ನನ್ನ ಹೆಂಡತಿ, ಕರ ಕರ ತಿಂದಾಕ್ತವಳೆ,
ಕರ ಕರ ತಿಂದಾಗ್ತವಳೆ ನನ್ನ ಹೆಂಡತಿ, ಕರ ಕರ ತಿಂದಾಗ್ತವಳೆ,
ಕರ ಕರ ತಿಂದಾಕ್ತವಳೆ ನನ್ನ ಹೆಂಡತಿ, ಕರ ಕರ ತಿಂದಾಕ್ತವಳೆ.
ತಿನ್ನಬ್ಯಾಡೆ ನನ್ನ ಹೆಂಡತಿ ಪಲ್ಯ ಮಾಡು ಅಂತಂದ್ರೆ,
ತಿನ್ನಬ್ಯಾಡೆ ನನ್ನ ಹೆಂಡತಿ ಪಲ್ಯ ಮಾಡು ಅಂತಂದ್ರೆ,
ತಿನ್ನಬ್ಯಾಡೆ ನನ್ನ ಹೆಂಡತಿ ಸಾರು ಮಾಡು ಅಂತಂದ್ರೆ,
ತಿನ್ನಬ್ಯಾಡೆ ನನ್ನ ಹೆಂಡತಿ ಸಾರು ಮಾಡು ಅಂದ್ರೆ,
ಏನಂತ ಗೊತ್ತೇನ್ರಿ? ಉಪ್ಪೇ ಇಲ್ಲಂತವಳೆ ನನ್ನ ಹೆಂಡತಿ, ಉಪ್ಪೇ ಇಲ್ಲಂತವಳೆ,
ಉಪ್ಪೇ ಇಲ್ಲಂತವಳೆ ನನ್ನ ಹೆಂಡತಿ, ಉಪ್ಪೇ ಇಲ್ಲಂತವಳೆ,
ಉಪ್ಪೇ ಇಲ್ಲಂತವಳೆ ನನ್ನ ಹೆಂಡತಿ, ಉಪ್ಪೇ ಇಲ್ಲಂತವಳೆ,
ಉಪ್ಪೇ ಇಲ್ಲಂತವಳೆ ನನ್ನ ಹೆಂಡತಿ, ಉಪ್ಪೇ ಇಲ್ಲಂತವಳೆ.
ಉಡುಪಿಗೆ ನಾ ಹೋಗಿ ಉಪ್ಪನ್ನು ತಂದುಕೊಟ್ಟೆ,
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 ಖಾರ ಇಲ್ಲಂತವಳೆ ನನ್ನ ಹೆಂಡತಿ, ಖಾರ ಇಲ್ಲಂತವಳೆ,
ಖಾರ ಇಲ್ಲಂತವಳೆ ನನ್ನ ಹೆಂಡತಿ, ಖಾರ ಇಲ್ಲಂತವಳೆ.
ಕಾರವಾರಕ್ಕ ನಾ ಹೋಗಿ ಖಾರವನ್ನು ತಂದುಕೊಟ್ಟೆ,
ಕಾರವಾರಕ್ಕ ನಾ ಹೋಗಿ ಖಾರವನ್ನು ತಂದುಕೊಟ್ಟೆ,
ಕಾರವಾರಕ್ಕ ನಾ ಹೋಗಿ ಖಾರವನ್ನು ತಂದುಕೊಟ್ಟೆ,
ಕಾರವಾರಕ್ಕ ನಾ ಹೋಗಿ ಖಾರವನ್ನು ತಂದುಕೊಟ್ಟೆ.
ಏನಂತ ಗೊತ್ತೇನ್ರಿ? ಉಳ್ಳಾಗಡ್ಡಿ ಇಲ್ಲಂತವಳೆ ಹೆಂಡತಿ, ಉಳ್ಳಾಗಡ್ಡಿ ಇಲ್ಲಂತವಳೆ,
ಉಳ್ಳಾಗಡ್ಡಿ ಇಲ್ಲಂತವಳೆ ನನ್ನ ಹೆಂಡತಿ, ಉಳ್ಳಾಗಡ್ಡಿ ಇಲ್ಲಂತವಳೆ.
ಉಳುವಿಗೆ ನಾ ಹೋಗಿ ಉಳ್ಳಾಗಡ್ಡಿ ತಂದುಕೊಟ್ಟೆ,
ಉಳುವಿಗೆ ನಾ ಹೋಗಿ ಉಳ್ಳಾಗಡ್ಡಿ ತಂದುಕೊಟ್ಟೆ,
ಉಳುವಿಗೆ ನಾ ಹೋಗಿ ಉಳ್ಳಾಗಡ್ಡಿ ತಂದುಕೊಟ್ಟೆ,
ಉಳುವಿಗೆ ನಾ ಹೋಗಿ ಉಳ್ಳಾಗಡ್ಡಿ ತಂದುಕೊಟ್ಟೆ.
ಬೆಳ್ಳುಳ್ಳಿ ಇಲ್ಲಂತವಳೆ ನನ್ನ ಹೆಂಡತಿ, ಬೆಳ್ಳುಳ್ಳಿ ಇಲ್ಲಂತವಳೆ, ಬಳ್ಳುಳ್ಳಿ ಇಲ್ಲಂತವಳೆ, ನನ್ನ ಹೆಂಡತಿ ಬೆಳ್ಳುಳ್ಳಿ ಇಲ್ಲಂತವಳೆ.
ಬೆಳ್ಳುಳ್ಳಿ ಇಲ್ಲಂತವಳೆ, ನನ್ನ ಹೆಂಡತಿ ಬೆಳ್ಳುಳ್ಳಿ ಇಲ್ಲಂತವಳೆ.
ಬಳ್ಳಾರಿಗೆ ನಾ ಹೋಗಿ ಬೆಳ್ಳುಳ್ಳಿ ತಂದು ಕೊಟ್ಟೆ.
ಬಳ್ಳಾರಿಗೆ ನಾ ಹೋಗಿ ಬೆಳ್ಳುಳ್ಳಿ ತಂದುಕೊಟ್ಟೆ.
ಬಳ್ಳಾರಿಗೆ ನಾ ಹೋಗಿ ಬೆಳ್ಳುಗಡ್ಡಿ ತಂದು ಕೊಟ್ಟೆ.
ಬಳ್ಳಾರಿಗೆ ನಾ ಹೋಗಿ ಬೆಳ್ಳುಳ್ಳಿ ತಂದುಕೊಟ್ಟೆ.
ಏನಂತ ಗೊತ್ತೇನ್ರಿ? ಬೊಗಣಿ
ಇಲ್ಲಂತವಳೆ, ನನ್ನ ಹೆಂಡತಿ ಬೊಗಣಿ ಇಲ್ಲಂತವಳೆ. ಬೊಗಣಿ ಇಲ್ಲಂತವಳೆ, ನನ್ನ ಹೆಂಡತಿ ಬೊಗಣಿ ಇಲ್ಲಂತವಳೆ.
ಬೊಗಣಿ ಇಲ್ಲಂತವಳೆ, ನನ್ನ ಹೆಂಡತಿ ಬೊಗಣಿ ಇಲ್ಲಂತವಳೆ.
ಬೊಗಣಿ ಇಲ್ಲಂತವಳೆ, ನನ್ನ ಹೆಂಡತಿ ಬೊಗಣಿ ಇಲ್ಲಂತವಳೆ.
ಬೆಂಗಳೂರ್ಕ ನಾ ಹೋಗಿ ಬೊಗಣಿಯನ್ನು ತಂದು ಕೊಟ್ಟೆ.
ಬೆಂಗಳೂರ್ಗ ನಾ ಹೋಗಿ ಬೊಗಣಿಯನ್ನು ತಂದುಕೊಟ್ಟೆ.
ಬೆಂಗಳೂರ್ಕ ನಾ ಹೋಗಿ ಬೊಗಣಿಯನ್ನು ತಂದು ಕೊಟ್ಟೆ.
ಬೆಂಗಳೂರ್ಗ ನಾ ಹೋಗಿ ಬೊಗಣಿಯನ್ನು ತಂದುಕೊಟ್ಟೆ.
ಕೇಳಿ ಮತ್ತೇನಂತ? ಕಡಚಿ ಇಲ್ಲಂತವಳೆ, ನನ್ನ ಹೆಂಡತಿ ಕಡಚಿ ಇಲ್ಲಂತವಳೆ.
ಕಡಚಿ ಇಲ್ಲಂತವಳೆ, ನನ್ನ ಹೆಂಡತಿ ಕಡಚಿ ಇಲ್ಲಂತವಳೆ.
ಕಾರವಾರಕ್ಕ ನಾ ಹೋಗಿ ಕಡ್ಚಿಯನ್ನು ತಂದು ಕೊಟ್ಟೆ.
ಕಾರವಾರಕ್ಕ ನಾ ಹೋಗಿ ಕಡಚಿಯನ್ನು ತಂದುಕೊಟ್ಟೆ.
ಕಾರವಾರಕ್ಕ ನಾ ಹೋಗಿ ಕಡ್ಚಿಯನ್ನು ತಂದು ಕೊಟ್ಟೆ.
ಕಾರವಾರಕ್ಕ ನಾ ಹೋಗಿ ಕಡಚಿಯನ್ನು ತಂದುಕೊಟ್ಟೆ.
ತುಂಬ ಎಣ್ಣೆ ಇಲ್ಲಂತವಳೆ, ನನ್ನ ಹೆಂಡತಿ ಸೈ ಎಣ್ಣೆ ಇಲ್ಲಂತವಳೆ.
ಇಲ್ಲಂತವಳೆ, ನನ್ನ ಹೆಂಡತಿ ಸೈಯಣ್ಣಿ ಇಲ್ಲಂತವಳೆ.
ಉಂಬ ಎಣ್ಣೆ ಇಲ್ಲಂತವಳೆ, ನನ್ನ ಹೆಂಡತಿ ಸೈ ಎಣ್ಣೆ ಇಲ್ಲಂತವಳೆ.
ಉಮ್ಮಣ್ಣಿ ಇಲ್ಲಂತವಳೆ, ನನ್ನ ಹೆಂಡತಿ ಸೈಯಣ್ಣಿ ಇಲ್ಲಂತವಳೆ.
ಉಳುವಿಗೆ ನಾ ಹೋಗಿ ಉಂಬ ಎಣ್ಣೆ ತಂದು ಕೊಟ್ಟೆ.
ಉಳುವಿಗೆ ನಾ ಹೋಗಿ ಉಮ್ಮಣ್ಣಿ ತಂದುಕೊಟ್ಟೆ.
ಉಳುವಿಗೆ ನಾ ಹೋಗಿ ಉಂಬ ಎಣ್ಣೆ ತಂದು ಕೊಟ್ಟೆ.
ಉಳುವಿಗೆ ನಾ ಹೋಗಿ ಉಮ್ಮಣ್ಣಿ ತಂದುಕೊಟ್ಟೆ.
ಏನಂತ ಗೊತ್ತೇನ್ರಿ? ಸೋನೆ ಇಲ್ಲಂತವಳೆ, ನನ್ನ ಹೆಂಡತಿ ಸೋನೆ ಇಲ್ಲಂತವಳೆ.
ಸೋನೆ ಇಲ್ಲಂತವಳೆ, ನನ್ನ ಹೆಂಡತಿ ಸೋನೆ ಇಲ್ಲಂತವಳೆ.
ಸೋನೆ ಇಲ್ಲಂತವಳೆ, ನನ್ನ ಹೆಂಡತಿ ಸೋನೆ ಇಲ್ಲಂತವಳೆ.
ಸೋಲಾಪುರಕ್ಕ ನಾ ಹೋಗಿ ಸ್ಟೋವನ್ನು ತಂದು ಕೊಟ್ಟೆ.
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 ಅವಾಗ ಎಂತ ಗೊತ್ತೇನ್ರಿ? ಪಿನ್ನೇ ಇಲ್ಲಂತವಳೆ ನನ್ನ ಹೆಂಡತಿ, ಪಿನ್ನೇ ಇಲ್ಲಂತವಳೆ.
ಪಿನ್ನೇ ಇಲ್ಲಂತವಳೆ ನನ್ನ ಹೆಂಡತಿ, ಪಿನ್ನೇ ಇಲ್ಲಂತವಳೆ.
ಬೆಂಗಳೂರಿಗೆ ನಾ ಹೋಗಿ ಪಿನ್ನನ್ನು ತಂದು ಕೊಟ್ಟೆ.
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 ಕಡಡಬಿ ಇಲ್ಲಂತವಳೆ ನನ್ನ ಹೆಂಡತಿ, ಮಾಚಿಸ್ ಇಲ್ಲಂತವಳೆ.
ಕಡಡಬಿ ಇಲ್ಲಂತವಳೆ ನನ್ನ ಹೆಂಡತಿ, ಮಾಚಿಸ್ ಇಲ್ಲಂತವಳೆ.
ಕಣದಾಳಕ್ಕ ನಾ ಹೋಗಿ ಕಡಡಬಿ ತಂದು ಕೊಟ್ಟೆ.
ಕಣದಾಳಕ್ಕ ನಾ ಹೋಗಿ ಕಡೆಡಬಿ ತಂದು ಕೊಟ್ಟೆ.
ಕಣದಾಳಕ್ಕ ನಾ ಹೋಗಿ ಕಡಡಬಿ ತಂದು ಕೊಟ್ಟೆ.
ಕಣದಾಳಕ್ಕ ನಾ ಹೋಗಿ ಕಡೆಡಬಿ ತಂದು ಕೊಟ್ಟೆ.
ಸೀಮೆಎಣ್ಣೆ ಇಲ್ಲಂತವಳೆ ನನ್ನ ಹೆಂಡತಿ, ಸಾಸಿವೆ ಕಣಿ ಇಲ್ಲಂತವಳೆ.
ಸೀಮೆಎಣ್ಣೆ ಇಲ್ಲಂತವಳೆ ನನ್ನ ಹೆಂಡತಿ, ಸಾಸಿವೆ ಕಣ್ಣಿ ಇಲ್ಲಂತವಳೆ.
ಆ ಸತ್ತು ಬೇಸತ್ತು,
ಆ ಸತ್ತು ಬೇಸತ್ತು,
ಸಮುದ್ರಾಳಕ್ಕೆ ನಾ ಎಳೆದೆ.
ಸಮುದ್ರಾಳಕ್ಕೆ ನಾ ಎಳೆದೆ.
ಸಮುದ್ರಾಳಕ್ಕೆ ನಾ ಎಳೆದು ಸೀಮೆಯನ್ನು ತಂದು ಕೊಟ್ಟೆ.
ಸಮುದ್ರಾಳಕ್ಕೆ ನಾ ಎಳೆದು ಸೀಮೆಯನ್ನು ತಂದು ಕೊಟ್ಟೆ.
ಸಮುದ್ರಾಳಕ್ಕೆ ನಾ ಎಳೆದು ಸೀಮೆಎಣ್ಣೆ ತಂದು ಕೊಟ್ಟೆ.
ಸಮುದ್ರಾಳಕ್ಕೆ ನಾ ಎಳೆದು ಸೀಮೆಎಣ್ಣೆ ತಂದು ಕೊಟ್ಟೆ.
ಅಡುಗೆ ಬರಲಂತವಳೆ ನನ್ನ ಹೆಂಡತಿ, ಅಡುಗೆ ಬರಲಂತವಳೆ. ಅಡುಗೆ ಬರಲಂತವಳೆ ನನ್ನ ಹೆಂಡತಿ, ಅಡುಗೆ ಬರಲಂತವಳೆ. ಆ ಸತ್ತು ಬೇಸತ್ತು ಅಡುಗೆಯನ್ನು ಮಾಡಿಟ್ಟೆ. ಆ ಸತ್ತು ಬೇಸತ್ತು ಅಡುಗೆಯನ್ನು ಮಾಡಿಟ್ಟು, ಉಣಬಾರೆ ನನ್ನ ಹೆಂಡತಿ ಪಲ್ಯ ಮಾಡಿನಂತಂದ್ರೆ, ಉಣಬಾರೆ ನನ್ನ ಹೆಂಡತಿ ಸಾರು ಮಾಡಿನಂತಂದ್ರೆ.
ಹಸುನೇ ಇಲ್ಲಂತವಳೆ ನನ್ನ ಹೆಂಡತಿ, ಹಸುನೇ ಇಲ್ಲಂತವಳೆ.
ಹಸುನೇ ಇಲ್ಲಂತವಳೆ ನನ್ನ ಹೆಂಡತಿ, ಹಸುನೇ ಇಲ್ಲಂತವಳೆ.
ಹಸುನೇ ಇಲ್ಲಂತವಳೆ ನನ್ನ ಹೆಂಡತಿ, ಹಸುನೇ ಇಲ್ಲಂತವಳೆ.
ಹಸುನೇ ಇಲ್ಲಂತವಳೆ ನನ್ನ ಹೆಂಡತಿ, ಹಸುನೇ ಇಲ್ಲಂತವಳೆ.